ಇಲ್ಲ,
ಇಲ್ಲ, ಅಲ್ಲೇ ನಿಲ್ಲು.
ನಿಂತೇ ಇದ್ದೇನ?
ನಾನು ಬಂದದ್ದು ಯಾಕೆ ಗೊತ್ತಾಯ್ತಾ?
ಯಾಕ?
ಹೊರದ್ವಾರದಲ್ಲಿದ್ದವ ನಾನು. ಹೊರದ್ವಾರದಲ್ಲಿದ್ದವ ಇಲ್ಲಿಗೆ ಯಾಕೆ ಬಂದೆ?
ಯಾಕೆ?
ನೀವು ನಮ್ಮ ಉಪವನ ಹೋಗ್ತಾ ಇದ್ದದ್ದಕ್ಕೆ ಬಂದದ್ದು. ಇಲ್ಲದೆ ಹೋದ್ರೆ ಅಲ್ಲಿ ಆಗ್ಲೇ ಕೇಳಿದೆ, ಬಡೀರಿ ಕಡೀರಿ ಕೊಚ್ಚಿರಿ ಎನ್ನುವುದಾಗಿ. ಸ್ವಲ್ಪ ನೀನು ಪ್ರಜ್ಞೇಶ
ಏ, ಪ್ರಜ್ಞೆ ಉಂಟಾ?
ಅದೇ ಯಾಕೆ ಕೇಳಿದ್ರೆ ಇದು ಜಾಗ ನಮ್ದು.
ಜಾಗ ಯಾರ್ದಾದ್ರೂ ಹೆದರುವುದಿಲ್ಲ, ನಾವು ಒಳಗೆ ಹೋಗುದೇ.
ನೋಡ್ತಮ್ಮ, ನಿನಗೊಂದು ಒಳ್ಳೆ ಮಾತು ಹೇಳ್ತೆ ಕೇಳು.
ಏನು?
ಯಾವುದೇ ಕಾರಣಕ್ಕೂ ಈ ಕಾಶ್ಮೀರ ಬೇರೆಯವ್ರ ಪಾಲ ಆಗ್ಲಿಕ್ಕೆ ನಾವು ಬಿಡುವುದಿಲ್ಲ. ಕಾಶ್ಮೀರ ಯಾವತ್ತಿದ್ರೂ ನಮ್ಮದೇ, ಗೊತ್ತಾಯ್ತಾ? ಬಿಡ್ಲಿಕ್ ನಾವು ಬಿಡುವುದಿಲ್ಲ ಹೇಳದ್ ಯಾಕೆ?
ಯಾಕೆ?
ಮೊದಲಿಂದಲೂ ಕಾಶ್ಮೀರ ಯಾವತ್ತು ಧರೆಯಲ್ಲಿರುವಂತ ಎಲ್ಲ ಜಾಗಕ್ಕೂ ಶಿಖರದೋಪಾದಿಯಲ್ಲಿದ್ದದ್ದು. ಹಾಗಾಗಿ ಕಾಶ್ಮೀರ ನಮ್ದು. ಸುಮ್ಮನೆ ಹೋಗಿ.
ಏ, ತಡೀತಾ ಇದ್ದಲ್ಲ, ಯಾರ ನೀನು?
ಹಾ
ನಮ್ಮನ್ನ ತಡಿತಾ ಇದ್ದಿಲ್ಲ, ತಡೆಯಂತ ನೀನ್ ಯಾರಂತ ಬೇಕಲ್ಲ.
ಹಾ, ನಾನು ಮೊದಲೇ ಹೇಳಿದ್ದೆ, ದ್ವಾರದಲ್ಲಿದ್ದವು ಇಲ್ಲಿಗೆ ಬಂದೆ ಅಂತೇಳಿ.
ಏ, ದ್ವಾರ ಬಿಟ್ರೆ ಹಾಗೆ.
ಹಾ ನೋಡು, ನೀನ್ ಯಾರು ಎನ್ನುವುದು ನನಗೆ ಗೊತ್ತಾಗ್ತಾ ಉಂಟು. ನೀನ್ ಯಾವುದೋ ಒಂದು ಭಯೋತ್ಪಾದಕ ಇರ್ಬೇಕು.
ಏ,
ನೀನ್ ಭಯೋತ್ಪಾದಕ.
ಯಾಕ?
ಹಾ, ಯಾಕೆ ಕೇಳಿದ್ರೆ ಇಲ್ಲಿವರೆಗೆ ಬಂದು ನನಗೇ ಅಂಕೆ ಇಲ್ಲದವ ಅಂತೇಳಿ ನೀನ್ ನನ್ಗೆ ಭಯವನ್ನ ಉತ್ಪಾದನೆ ಮಾಡ್ತಾ ಇದ್ದೀಯಲ್ಲ, ಹಾಗಾಗಿ ಆ ಭಯೋತ್ಪಾದಕರಿಗೆಲ್ಲ ಹೆದರು ಮಗ ನಾನಲ್ಲ, ಗೊತ್ತಾಯ್ತಾ?
ದ್ವಾರ ಬಿಡ.
ಎಷ್ಟೇ ಭಯೋತ್ಪಾದಕರಿರ್ಲಿ,
ಏನಾದ
ಸಟ್ಪಟ್ ದುಡ್ಡು
ಇಲ್ಲಿ ನೋಡ.
ಯಾವ್ದು ಅದ್ನಿ ಬೀಸದ್ರೊಳಗೆ ಇಲ್ಲಿ ದುಡ್ಡು ಆಗ್ಬಿಡ್ತದೆ.
ಏ, ದ್ವಾರ ಬಿಡ.
ದ್ವಾರ ಬಿಡುದಲ್ಲ, ಸುಮ್ಮನೆ ಬಂದಾಗ ಹೋಗ.
ಹೋಗುದಕ್ಕಾಗುದಿಲ್ಲ.
ನಿನ್ನ ಅಂಕೆಲ್ ಸಿಗು ಸಂಖ್ಯೆ ನಾನಲ್ಲ. ಒಂದು ಮಾತು ಹೇಳ್ತೆ ಕೇಳು.
ಏನು?
ಯಾವ್ದಳ?
ಯಾವ್ದು?
ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸ್ಲೇಬೇಕು, ಹಾಗೆ ಉಪ್ಪುಂದವ್ರು ನೀರು ಕುಡಿಲೇಬೇಕು.
ಏ, ಉಪ್ಪು ತಿಂದವ ನೀರು ಕುಡಿಯಲೇಬೇಕು.
ಮತ್ತೆ ಆಯ್ತಲ್ಲ,
ನೀವು ಉಪ್ಪುಂದವ್ರಂತೆ.
ನಾನು ಹೇಳದ್ದು ಅದೇ ಮರೆ.
ಯಾವಾಗ್ಲೂ ಅಷ್ಟೇ, ಮಾತು ಕಡಿಮೆ ಇರ್ಬೇಕು, ಕೆಲಸ ಹೆಚ್ಚಿಗೆ ಮಾಡ್ಬೇಕು.
ಹಾ, ಹೌದು.
ಹಾ, ಹೇಗೆ ಹೇಳು?
ಹೇಗೆ?
ಮಾತು ಮೌನ ಬೆಳ್ಳಿ ಬಂಗಾರ
ಕರ್ಮ. ಮಾತು ಬೆಳ್ಳಿ ಮೌನ ಬಂಗಾರ.
ಎಲ್ಲ ಒಂದೇ.
ಕರ್ಮ
ಸುಮ್ಮನೆ ಹೋಗ.
ಹೋಗುದಿಲ್ಲ ಬಿಡ.
ಹಾ, ಮತ್ ನಿನ್ನ ಹತ್ರ ಹೆಚ್ಚಿಗೆ ಮಾತಲ್ಲ ಬಾ. ಏ ಕೆಡಬಿಡ್ವಾ, ಇದು ಇವತ್ತಷ್ಟೇ ತೊಳೆದದ್ದು ಮರ್ಯ.
ಯಾಕ? ಇಲ್ಲ
ಹೇಳು ಹೇಳು.
ಯಾರು ಪುಟಿ?
ಏಯ್, ಏನು?
ಇದು ಯಾರಿದೆ
ಏಯ್,
ಗೊತ್ತಾಯ್ತು,
ಯಾರು
ನೀವ್ಯಾರು ಗೊತ್ತಾಯ್ತು.
ಯಾರು?
ಬಹುಶಃ ನನ್ನಾಗೆ ನಿಮ್ಮನ್ನು ಬೆರೆಸ್ಕೊಂಡು ಬಂದಿರ್ಬೇಕು
ಏಯ್, ಭಾಷೆ ಇಲ್ಲದ ಮಾರಿ, ನಿನ್ನ ಯಾರು ಬೆರೆಸ್ಕೊಂಡು ಬಂದದ್ದು ಅಲ್ವಾ?
ಅಲ್ಲ? ಅವ ನನ್ನ ಹಾ
ನಾನು ಹಾಗ ಕಾಣ್ತೇನ?
ಸುಮ್ಮನೆ ಕೂತ್ಕೊಂಡಿದ್ರಪ್ಪ.
ಸುಮ್ಮನೆ ಕುಳಿತುಕೊಳ್ಳೋದೇ ನಮ್ಮದು.
ಹಾ, ಓ ನಿಮ್ದೇ ಜನ.
ಇದ್ದಾರಲ್ಲ ಜನ, ಮತ್ತಾರದ್ದು ಎಂಬುದಾಗಿ ಭಾವಿಸಿಕೊಂಡು.
ಹಾ,
ಹಾ, ಈಗ ಗೊತ್ತಾಯ್ತಾ? ಈಗ
ಎಂತ ಅವ ಎಂತದೂ ಹೇಳಲಿಲ್ಲ, ಅವನು ಹೇಳುವಂಥದ್ದು ಒಂದನ್ನೂ ಹೇಳಲಿಲ್ಲ.
ವಿಷಯ ಗೊತ್ತಾಗಿಲ್ಲ.
ಹೇಳಲಿಲ್ಲ ಅಕ್ಕನ, ಹೇಳಲಿಲ್ಲ.
ಹಾ
ಅವನಿಗೆಷ್ಟು ಅಷ್ಟೇ ಹೇಳಿದ, ಸಾಕು ಎಂಬುದಾಗಿ.
ಹಾ ಅಷ್ಟೇಯಾ?
ಈಗ ನಾನು ಹೇಳ್ತೇನೆ ಕೇಳಿಕೊ.
ಹಾ ಹಾ, ಹೇಳಿ ಹೇಳಿ.
ದರೆ ದಿಗ್ವಿಜಯಕ್ಕೆ ಬೇಕಾಗಿ
ಇದು ದರೆ ತರ್ಲಿಕ್ಕೆ ನೀವ?
ಯಾಕೆ ಬೇಡ?
ಹಾ, ಅಲ್ಲ ನಾ ಬೇಡ, ನಮ್ಮಲ್ಲಿ ಬೇಕಾದಷ್ಟು ಉಂಟು.
ಅದಕ್ಕೆ ನೀನ್ ಬೇಡವಾ? ಅಲ್ ನೀನೇ ಬೇಕು. ಹೌದಾ?
ಹೌದು.
ಏನ್ ಹೇಳಿದ್ ನಾನು?
ಓ ದಿಗ್ವಿಜಯ.
ಧರೆ ದಿಗ್ವಿಜಯಕ್ಕಾಗಿ ಬಂದವಳು ಎಂಬುದಾಗಿ, ಹೆಣ್ಣು ಬಂದಿದ್ದಾಳೆ ಎಂಬುದಾಗಿ ನೇರವಾಗಿ ನಿನ್ನ ಒಡೆಯನಿಗೆ ಹೇಳು.
ಹಾ ಹಾ, ನೇರವಾಗಿ ಹೇಳುದಲ್ಲ, ಬಾಯಲ್ಲೇ ಹೇಳ್ತೆ.
ಹೌದಾ?
ಹಾ, ಹೋಗ ಹೋಗ್ತೆ, ನೀವು ಹೋಗಿ.
ಹೋಗು, ನಡಿ, ಬೀಳು. ಹೋಗ್ತೀಯಲ್ಲ, ಹೇಳ್ತೀಯಲ್ಲ, ನಿರೀಕ್ಷೆ.
ಹಾ, ಅಲ್ಲ ಮಾರ್ರೆ, ಇಷ್ಟು ಸಣ್ಣ ಹುಡುಗಿ, ಅದು ಏನ್ ಜಂಬ ಅದು?
ಪಿಂಡ.
ಹೌದು, ಜಂಬದ ಪಿಂಡ ಇದೆ. ಆದ್ರೆ ಈ ಜಂಬದ ಕೋಳಿಯನ್ನು, ಇದು ಒಂದ್ ರೀತಿ ಜಂಬದ ಕೋಳಿ.
ಸರಿ, ಖಾರ ಹಾಕು.
ಹೌದು, ಉಪ್ಪು ಖಾರ ಹಾಕ್ಬೇಕಾ? ಅದಕ್ಕೆ ಸರಿಯಾಗಿರುವಂತ ಬಾಣ ಸಿಗರೆ ಹಾಕ್ಬೇಕು.
ಹೌದು ಹೌದು.
ಉಪ್ಪು ಖಾರ ಎಷ್ಟಾಗ್ಬೇಕು ಎನ್ನುವುದನ್ನು ಗೊತ್ತಿರುವಂತ ಬಾಣ ಸಿಗರಾದ್ರೆ ಮಾತ್ರ ಅದು ರುಚಿಯಾಗುವುದಕ್ಕೆ ಸಾಧ್ಯ, ಹೌದಲ್ವಾ? ಹಾಗಾಗ ಆ ಬಾಣಸಿಗ ಯಾರು?
ಯಾರು
ನಾನು ಈಗಾಗಲೇ ಆಲೋಚನೆ ಮಾಡಾಯ್ತು.
ಯಾರು?
ನಾನು ಆಲೋಚನೆ ಮಾಡದೆ ಯಾವ ಮಾತು ಆಡುದಿಲ್ಲ.
ಹೌದಾ?
ಹೌದು, ನಮ್ಮ ಮಹಾರಾಜರೇ ಆ ಬಾಣಸಿಗರು. ಹೋಗ ಅವರಿಗೆ ಈ ಕೋಳಿಯನ್ನು ಬಲಿ ಕೊಟ್ರೆ ನೋಡುವ.
ಕೊಡ್ರಿ ಸರಿ.
ಒಳ್ಳೆಯ ಪರಾಕ್ರಮ ಗಂಭೀರವ ತಾವಿರುವಂತಹ ಸ್ಥಳ
ಕಾಶ್ಮೀರಕ್ಕೆ ರಕ್ತ ಕೇಳಿದ್ದೀರಿ.
ಶೂರಸೇನನೆಂದು ಕೇಳಿದ್ದೆ.
ಸರಿ, ದೈನಂದಿನ ಪದ್ಧತಿ.
ಓಲೈ ಕೊಟ್ಟ ಕಾರಣ
ಬಾಲಕಸ್ಥನಾದ ತಕ್ಷಣವೇ ಎಲ್ಲವರು ಎದ್ದು ನಿಂತು ಗೌರವ ಸಮರ್ಪಣೆ ಮಾಡುತ್ತಾ ಇದ್ದಾರೆ. ದ್ವಾರಚಾರ ಭೂಪತಿಗೆ ಜಯವಾಗಲಿ ಎಂಬ ಹಾಗೆ ಮುಗಿಲು ಮುಟ್ಟುವ ಥರ ಇದೆ. ಮನಸ್ಸಿಗೆ ತುಂಬಾ ಸಮಾಧಾನವಾಯಿತು. ಯಾವುದೇ ರೀತಿಯ ಸಮಸ್ಯೆಯನ್ನು ತಮ್ಮ ರಾಜ್ಯದಲ್ಲಿ ತಲೆದಾರುವುದಕ್ಕೆ ಸಾಧ್ಯವೇ ಇಲ್ಲ ಅಂತ ಆಡಳಿತ ತಮ್ಮದ್ದು. ಆದ ನಿಮಿತ್ತವಾಗಿ ಎಲ್ಲವೂ ವ್ಯವಸ್ಥಿತವಾಗಿಯೇ ಇದೆ. ಏನಾದ್ರೂ ವಿಶೇಷ ವರ್ತಮಾನ ಇದ್ದರೆ ಬರುವ ಸಮಯ ಒಳ್ಳೇದಾಗ್ಲಿ ಅಂತ ಹೇಳು.
ಒಡೆಯ,
ಅವಸರದ ಆಗಮನ ಏನಾಯ್ತಾ ನಿನಗ ಹೇಳು.
ಹೌದು, ಕೇಳಬೇಕು.
ಧರಣಿ ಬದಲಾರಿದಯ್ಯ, ಧರಣಿ ಬದಲಾರಿದಯ್ಯ, ಬಂದಿರುವುದು ನಿರಪದ ಸೇನೆಯ, ಬಂದಿರುವುದು ನಿರಪದ ಸೇನೆಯ. ಧರಣಿಗಳಿಗೆ ಎಂಬುದು, ಧರಣಿಗಳಿಗೆ ಎಂಬುದು ನೋಡಿದರೆ ಇರಲಿ, ನೋಡಿದರೆ
ಏನೋ ಗುಬ್ಬಿಡುತ್ತಾ ಬರ್ತಾ ಇದೆಯಲ್ಲ, ಏನದು?
ಒಬ್ಬಿಡ್ತಾ ಬರುವುದಕ್ಕೆ ಕಾರಣ ಉಂಟು. ನಾನು ಎಂದಿನಂತೆ ಹೊರಬಾವಿಯಲ್ಲಿದ್ದಿದ್ದೆ.
ಹೊರಬಾಹಿಯಲ್ಲಿ ಏನು
ಹೌದು, ನೀವೇ ಹೇಳಿರುವಂತಹ ಮಾತು, ಏನೇ ಆದ್ರೂ ನೀನಲ್ಲೇ ಇರ್ಬೇಕು ಅಂತೇಳಿ.
ಏನ್ ಹೇಳಿದ್ದೇನೆ? ಹೌದು, ನೀನು ಇರುವುದೇ ಅಲ್ಲಿ.
ಹೌದು, ಸರಿಯಾಗಿ ಕೆಲಸ ಮಾಡ್ಕೊಂಡಿರು ಅಂತೇಳಿ ಕೆಲಸ ಮಾಡ್ಕೊಂಡಿದ್ದೆ.
ಸರಿ, ಹಾ. ಯಾಕೆ ಬಿಟ್ಟು ಬಂದೆ ಮತ್ತೆ?
ಆದ್ರೆ ಬಿಟ್ಟು ಬರ್ಲಿಕ್ಕೆ ಕಾರಣ ಉಂಟು.
ಏನದು?
ಎಂದಿನಂತೆ ಇವತ್ತು ಕರ್ತವ್ಯದ ಮೇರೆಗೆ ಇರುವಾಗ ಅಲ್ಲಿ ಒಂದ್ ರೀತಿ ಸಮುದ್ರದಲ್ಲಿ ಅಲೆ ಬಂದ ಹಾಗೆ.
ನಿನ್ನ ತಲೆ ನಿನ್ನದು
ಮತ್ತೆ ಬರುವುದು?
ಸಮುದ್ರದಲ್ಲಿ ಅಲೆ ಎಂತ ಹೇಳಿದ್ದು?
ನಾ ಹೇಳುದು ಅದೇ, ನಾ ಹೇಳುದದೇ.
ಹೌದಾ?
ಹಾ, ನಿಮ್ಗೆ ಸಮುದ್ರದಲ್ಲೂ ಅಲೆ ಬಂದ ಹಾಗೆ ಒಂದ್ ರೀತಿ ಸಾವಿರಾರು ಲಕ್ಷೋಪಲಕ್ಷ ಒಂದೆರಡು ಜನ ಇದ್ರೇನು?
ಹೇಳು ಮುಂದೆ. ಹಾ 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 ಎಂತದ್ದು ನೀನು ಹೇಳುದೆಂತದ್ದು? ಲಕ್ಷಾಪ ಲಕ್ಷ ಜನ ಸೇರಿ ಅದಕ್ಕಿಂತಲೂ ಇರಬಹುದು, ಲೆಕ್ಕ ಸಿಕ್ಕುವುದಿಲ್ಲ,
ಅದೇ ಲಕ್ಷ ಒಂದೆರಡು ಹೆಚ್ಚು ಅಲ್ಲಲ್ಲ, ಲಕ್ಷೋಪಲಕ್ಷಕ್ಕಿಂತ ಹೆಚ್ಚು ಒಂದೆರಡು ಇದ್ರೇನು?
ಇರಬಹುದು.
ಹಾ, ಇದ್ರೇನು ಹಾಗೆ.
ಹಾಗೆ ಹಾ
ಸರಿ ಲೆಕ್ಕ ಹಾಕಲಿಲ್ಲ ನೀವು.
ಹಾ, ಲೆಕ್ಕ ಸಿಗ್ಲಿಲ್ಲ.
ಲೆಕ್ಕ ಸರಿ ಹಾಕ್ಲಿಕ್ಕೆ ಆಗಲಿಲ್ಲ. ಅಷ್ಟು ಸಿಗುವುದಿಲ್ಲ.
ಎಲ್ಲಿವರೆಗೆ ನನ್ನ ಕಣ್ಣು ದೃಷ್ಟಿ ಹೋಗ್ತದೆಯೋ ಅಲ್ಲಿವರೆಗೆ ಬರೀ ಜನರ ತಲೆಯೇ.
ಹೌದಾ?
ಹೌದು, ಅಷ್ಟು ಜನ.
ಅಷ್ಟು ಜನ. ಸರಿ, ಏನಾಯ್ತು?
ಹೌದು. ಆಮೇಲೆ ನೋಡ್ತಾ ಇದ್ದೆ, ಅವ್ರು ಏನೋ ಪಾಪ ಹೀಗೆ ಎಲ್ಲೋ ಹೋಗುವರು ಇರ್ಬೋದು ಅಂತ.
ಇರಬಹುದು ಹಾ.
ಇಲ್ಲ, ನಿಜವಾಗಿ ಬಂದು ಬಂದು ಬಿಡದೆ ನಮ್ಮ ಉಪವನವನ್ನ ಹೊಕ್ಕಿ ಬಿಟ್ರು.
ಏನು ಉಪವನವನ್ನ ಪ್ರವೇಶ ಮಾಡಿದ್ರೆ ನೀನು ನೋಡಿದ್ಯಾ?
ಹೌದು, ನಾನ್ ನೋಡ್ತಿದ್ದೆ.
ಹೌದಾ?
ಹೌದು. ಯಾಕೆ ಕೇಳ್ರೆ, ಕಾಶ್ಮೀರದ ಸೌಂದರ್ಯವನ್ನ ಆಹ್ಲಾದಿಸುವುದಕ್ಕೆ ಅದೆಷ್ಟೋ ಮಂದಿ ಪ್ರವಾಸಿಗರು ಈ ಕಡೆ ಬರ್ತಾರೆ.
ಹಾ ಹಾ ಬರ್ತಾರೆ. ಹೌದೌದು,
ಇವರು ಹಾಗೆ ಬಂದಿರ್ಬೋದು ಎನ್ನುವುದಾಗಿ.
ಅಂತವರಿಗೆ ಅನುವು ಮಾಡಿಕೊಡಬೇಕಾದದ್ದು ಧರ್ಮ.
ಹೌದು, ಹಾಗೆ ಆಲೋಚನೆ ಮಾಡಿದೆ.
ಸರಿ.
ಆದ್ರೆ ಒಂದಾಯ್ತು, ಅವರು ಪ್ರವಾಸಿಗರಲ್ಲ, ಅಲ್ಲಿರುವಂತ ಹಣ್ಣೆಲ್ಲ ಕೊಯ್ತಿದ್ರು.
ಹಾ, ಮತ್ತೆ ನೋಡಿ, ಸುಮ್ಮ ನೋಡಿದ್ಯಾ ನೀನು?
ನೋಡ್ತಿದ್ದೆ.
ಅದನ್ನು ನೋಡ್ತಾ ಇದ್ದೆ.
ನೋಡ್ತಿದ್ದೆ.
ಆಮೇಲೆ
ಆಮೇಲೆ ಹಣ್ಣು ಕೆಲವೊಂದಿಷ್ಟು ಹಣ್ಣೆಲ್ಲ ಹಾಳು ಮಾಡಿದ್ರು.
ಹಾಳು ಮಾಡಿದ್ರ ನೀನೇನು ಮಾಡ್ದೆ?
ಹಾಳು ಮಾಡಿದ್ರು. ನಾನು ನೋಡ್ತಿದ್ದೆ.
ಹಾ ಹಾ,
ಯಾಕೆ ಕೇಳಿದ್ರೆ, ನಾನು ನೋಡ್ತಿದ್ದದ್ದು ಯಾಕೆ?
ಯಾಕೆ?
ನೀ ಮಾಡಿರುವಂತ ಒಂದು ಮಾತು,
ಏನು?
ಸಂಬಳ ಇವತ್ತಿರ್ತದೆ ನಾಳೆ ಹೋಗ್ತದೆ. ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು.
ಹಾ,
ಆಡಿದ ಮಾತನ್ನು ಯಾವ ಕಾರಣಕ್ಕೂ ತಪ್ಪಿಸಬಾರದು.
ತಪ್ಪಬಾರದು.
ಹೌದು, ಹಾಗೆ ಅಂತೇಳಿ ನೀವೇನ್ ಹೇಳಿ, ಏನೇ ಆದ್ರೂ ನೀನೇ ನೋಡ್ಬೇಕು ಹೇಳುತ್ತಲ್ವ?
ಏನು? ಹೌದು, ನಿನ್ನ ಮನೆ ಹಾಳಾಗಿ ಹೋಗ್ಲಿಕ್ಕೆ ನೋಡ್ತಾ ಇರುವಂತ ಹೇಳಿದ ಎಂತದ್ದು?
ನಾನು ನೋಡ್ತಿದ್ದೆ ಆಗ. ಆಮೇಲೆ ಗೊತ್ತಾಯ್ತು, ಹಾಳಾಗದೆ ಇರುವ ಹಾಗೆ ನೋಡು.
ಹಾ.